Guys, ನಿಮ್ಗೆಲ್ಲರಿಗೂ KRS ಅಲ್ಲಿ ಇರುವಂತಹ ಈ ಡ್ಯಾಮ್ ಬಗ್ಗೆ ಗೊತ್ತು, ಆದರೆ KRS ಅಲ್ಲಿ ಇನ್ನೊಂದು ಡ್ಯಾಮ್ ಇದೆ, ಯಾವುದು ಅಂತ ಗೊತ್ತಾ? ಬನ್ನಿ ನಾನು ತೋರಿಸ್ತೀನಿ. ಲೆಫ್ಟ್ ಹೋದರೆ ಬೃಂದಾವನ ಗಾರ್ಡನು, ಇಲ್ಲಿ ತಿರ್ಕೊಂಬೇಡಿ, ಇಲ್ಲಿ ಫುಲ್ ಸ್ಟ್ರೈಟ್ ಬನ್ನಿ. ಈ ಕಾಲುವೆ ಮೇಲೆ ರೈಟ್ ತೊಗೊಬೇಕು. ಇಲ್ಲಿ ರೈಟ್ ತಗೊಂಡ್ರೆ ಇಲ್ಲಿಂದ ಸ್ಟ್ರೈಟ್ ಒಂದು 3 ಕಿಲೋಮೀಟ್ರು ಹೋಯ್ತಾನೆ ಇರಬೇಕು. ಈ ಅಣೆಕಟ್ಟಿಗೆ ಹೋಗೋ ರೋಡಲ್ಲಿ ಮಾತ್ರ ಸೂಪರಾಗಿ ವ್ಯೂ ಐತೆ. ಈ ಜಾಗದ ಬಗ್ಗೆ ಒಂದು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಲೇಬೇಕು. ಏನಂತ ಹೇಳಿದ್ರೆ, ಇದೇ ರೋಡಲ್ಲಿ ಇದೇ ಕಾಲುವೆ ಏರಿ ಮೇಲೆ ಯಜಮಾನ ಮೂವಿ, ದರ್ಶನ್ ಅವ್ರದ್ದು ಯಜಮಾನ ಮೂವಿದೊಂದು ಶೂಟಿಂಗ್ ಆಗಿದೆ. ಏನು ಸೀನ್ ಅಂತ ಹೇಳಿದ್ರೆ, ರವಿಶಂಕರ್ನ ಹಳ್ಳಿಯವ್ರಿಗೆ ಕರ್ಕೊಂಬಂದಾಗ ದರ್ಶನ್ ಅವರು ಇಲ್ಲೇ ಕಾರ್ನ ಮೂವ್ ಮಾಡ್ಕೊಂಡು ತಳಿಸ್ಕೊಂಡು ಕರ್ಕೊಂಬರ್ತಾರೆ. ಅದೇ ಸೀನಲ್ಲಿ ಇದಾಗಿರೋದು. ಈ ರೋಡಲ್ಲಿ ಕಾರಲ್ಲಿ ಬರ್ತೀನಿ ಅಂತ ಅನ್ಕೊಂಡಿರೋರು ಯಾವುದೇ ಕಾರಣಕ್ಕೂ ಬರೋಕೆ ಹೋಗ್ಬೇಡಿ, ಏನಕ್ಕಂದ್ರೆ ಅಲ್ಲಿ ಮಣ್ಣು ಹೊಡೆದಿದ್ದಾರೆ. ಈ ಜಾಗಕ್ಕಿಂತ ಈ ರೋಡಲ್ಲಿ ನಾವು ಹೋಗ್ತಾ ಇರ್ತೀವಲ್ಲ, ಸುತ್ತ ನೋಡಿ ಭತ್ತದ ಗದ್ದೆ, ಇದ್ರ ಮಧ್ಯೆ ಒಂದು ರೋಡಲ್ಲಿ ಹೋಗ್ತಾ ಇದೀವಲ್ಲ, ಇದನ್ನ ನೇಚರೇ ಅಮೇಝಿಂಗ್ ಅಂತ ಅನ್ಕೊಳ್ಳಿ. ಮತ್ತು ಹೋಗೋ ಪ್ಲೇಸ್ ಇದೆಯಲ್ಲ, ಅದಿನ್ನೂ ಅಮೇಝಿಂಗು, ಒಳ್ಳೆ ವ್ಯೂ ಪಾಯಿಂಟ್ ಅನ್ಕೊಳ್ಳಿ, ಒಂಥರ ಮನ್ಸಿಗೆ ನೆಮ್ಮದಿ ವಾವ್ ಅನ್ನೋ ಒಂದು ಪ್ಲೇಸ್ ಇದು. ಇದೇ ರೋಡಲ್ಲಿ ಸುತ್ತಮುತ್ತ ಇರೋ ಲೆಫ್ಟ್ ಸೈಡ್ ನೋಡಿದ್ರೆ ಕಾಲುವೆ ರೀತಿ ಇದೆ, ರೈಟ್ ಸೈಡಿಗೆ ನೋಡಿದ್ರೆ ಭತ್ತದ ಗದ್ದೆ ಇದೆ. ಇದೇ ಜಾಗದಲ್ಲಿ ಸುಮಾರು ಒಂದು 3ರಿಂದ 3 ಕಿಲೋಮೀಟ್ರ್ ನಾವು ಟ್ರಾವೆಲ್ ಮಾಡಬೇಕು. ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಅದೇ ದೇವಸ್ಥಾನ, ಅದೇ ನಾನು ನಿಮಗೆ ತೋರ್ಸೋಕೆ ಹೊರಟಿರುವಂತಹ KRSನ ಇನ್ನೊಂದು ಡ್ಯಾಮ್. ಈ ಕಾಲುವೆ ರೋಡಲ್ಲಿ ಏನಕ್ಕೆ ಬ್ಯಾನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಎಲ್ಲ ಕಾರ್ಗಳೆಲ್ಲ ಬರೋಕ್ಕೆ ಶುರುವಾದವು. ಸ್ವಲ್ಪ ದಿನ ಆದಮೇಲೆ ಏನಾಗುತ್ತೆ, ಫೇಮಸ್ ಆಗುತ್ತಲ್ಲ ಪ್ಲೇಸು, ಅದಾಗಿದ್ಮೇಲೆ ಇಲ್ಲೆಲ್ಲ ಸ್ಟಾಪ್ ಮಾಡಿಬಿಟ್ರು. ಕಾರ್ಗಿರೆಲ್ಲ ಬಂದು ಟ್ರಾಫಿಕ್ ಎಲ್ಲ ಆಗಿ ಆ ಥರ ಎಲ್ಲ ಆಗ್ತಾಯಿದೆ ಅಂತೇಳಿ. ಯಾರೋ ಒಬ್ಬ ಅಣ್ಣ ಹೋಂಡದ್ದು ಅಂದರೆ ರಾಯಲ್ ಎನ್ಫೀಲ್ಡ್ ಥರ ತಂದ್ಬಿಟ್ಟು ಬೈಕು ತಿರ್ಗಿಸೋಕ್ಕಾಯ್ತಾ ಇಲ್ಲ, ಬಿಡ್ಸೋಕ್ಕಾಯ್ತಾ ಇಲ್ಲ. ಇಂಥ ರೋಡ್ಗೆಲ್ಲ ರಾಯಲ್ ಎನ್ಫೀಲ್ಡ್ ಅಲ್ವೇ ಅಲ್ಲ, ಜಸ್ಟ್ ಅದೊಂದು ಶೋಕಿಗೆ ಅಷ್ಟೇ. ಈ ಆಫ್ ರೋಡ್ದ ರೋಡ್ಗಳಿಗೆಲ್ಲ, ಇಂಥ ಮಣ್ಣು ಗಿಣ್ಣು ಇರೋಂಥ ರೋಡ್ಗಳಿಗೆಲ್ಲ ರಾಯಲ್ ಎನ್ಫೀಲ್ಡ್ ತಂದ್ಬಿಟ್ಟು ಮಿಸ್ಸಾಗಿ ಓದ್ಕೊಬಿಟ್ರೆ ಅಥವಾ ಲೆಫ್ಟು ರೈಟು ತೆಗಿಬೇಕು ಅಂತ ಅಂದದ್ದು ಬಂದ್ಬಿಟ್ರೆ ಯಾವುದೇ ಕಾರಣಕ್ಕೂ ತೆಗಿಯೋಕ್ಕಾಗಲ್ಲ. ಡೈನಿಂಗ್ ರೋಡ್ ಸಿಗುತ್ತೆ, ಇಲ್ಲಿ ಸ್ಟ್ರೈಟ್ ಹೋಗಬೇಕು. ಮತ್ತು ಇನ್ನೊಂದು ಕಾರಲ್ಲಿ ಬರೋರು ಈ ಕಡೆಯಿಂದ ಬರ್ಬೋದು. ಇದು ಎಲ್ಲಿ ಹೋಗುತ್ತೆ ಅಂತ ಹೇಳಿದ್ರೆ, KRS ಸ್ವಲ್ಪ ಮುಂದೆ ಹೋದರೆ ಒಂದು ದೊಡ್ಡ ಕಾಲುವೆ ಹೋಗುತ್ತೆ, ವಿಶ್ವೇಶ್ವರಯ್ಯ ನಾಲೆ ಅಂತ. ಆರ ಕಾಲುವೆಗೆ ಇದು ಜಾಯ್ನ್ ಆಗುತ್ತೆ. ನೀವು ಅಲ್ಲಿಗೆ ಹೋದರೆ ಒಂದು ಊರ ಮೇಲೆ ಹೋಗ್ಬಿಟ್ಟು ಅಲ್ಲಿಗೆ ಹೋಗಿ ಜಾಯ್ನ್ ಆಗುತ್ತೆ ಇದು. ಐಸ್ ಇದೇ ನಾನು ನಿಮಗೆ ತೋರ್ಸೋಕೆ ಕೊಟ್ಟಿರುವಂತಹ ಚಿಕ್ಕ ಡ್ಯಾಮು. ಅಂದರೆ ಒಂದು ಟೆಂಪಲ್ ಇದೆ, ಟೆಂಪಲ್ ಪಕ್ಕನೇ ಒಂದು ಸಖತ್ತು ಮಸ್ತಾಗಿ ಸೂಪರಾಗಿರುವಂಥ ವ್ಯೂ ಇದು. ಇದಕ್ಕೆ ಚಿಕ್ಕ ದೇವರಾಯನ ಅಣೆಕಟ್ಟು ಅಂತ ಕರೀತಾರೆ. ನಮ್ಮ ರೈತರುಗಳಿಗೋಸ್ಕರ ಅಂದ್ಬಿಟ್ಟು ಚಿಕ್ಕ ದೇವರಾಯರು, ನಮ್ಮ ಮೈಸೂರಿನ ಒಡೆಯರಾದ ಚಿಕ್ಕ ದೇವರಾಯ ಒಡೆಯರವರು ಕಟ್ಸ್ಕೊಟ್ಟಿರುವಂತಹ ಚಿಕ್ಕ ಡ್ಯಾಮ್ ಇದು. ಸಖತ್ತಾಗಿದೆ ವ್ಯೂ ಮಾತ್ರ, ನಮ್ಮ ರೈತರಿಗೋಸ್ಕರ ಅಂತ ಕಟ್ಸಿರೋದು. ಈ ಬ್ರಿಡ್ಜ್ ನೋಡಿದ್ರೆ ನಿಮ್ಗೊಂದು ಮೂವಿ ನೆನಪಾಗ್ಬೋದು ಅನ್ಸುತ್ತೆ. ಯಾರ್ದಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಹುಡುಗರು ಮೂವಿಲಿ ಅವರ ಫ್ರೆಂಡು ಸುಧಿ ಇರ್ತಾರಲ್ಲ, ಬಂದು ಸೂಸೈಡ್ ಮಾಡ್ಕೊಳ್ಳೋಕೆ ಅಂದ್ಬಿಟ್ಟು ನೆಗೆದು ಬಿಡ್ತಾರೆ. ಆಗ ಲೂಸ್ ಮಾದ ಮತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಅವರಿಬ್ಬರು ನೆಗೆದು ಕಾಪಾಡ್ತಾರಲ್ಲ, ಅದೇ ಡ್ಯಾಮ್ ಇದು, ಅದೇ ಪ್ಲೇಸು. ಇದೇ ಜಾಗದಲ್ಲಿ ಅವರು ಸ್ವಿಮ್ಮಿಂಗ್ ಮಾಡ್ತಾಯಿರ್ತಾರೆ. ಅವ್ರ ಈ ಕಡೆ ಬಿದ್ದಾಗ ಹೋಗಿ ಎತ್ಕೊಂಬರ್ತಾರಲ್ಲ, ಅದೇ ಪ್ಲೇಸ್ ಇದು. ನೋಡಿ ಹೆಂಗಿದೆ ವ್ಯೂ ಮಾತ್ರ ಅಂತೂ ಮಸ್ತಾಗಿದೆ. ಮನ್ಸಿಗೆ ನೆಮ್ಮದಿ ಬೇಕು ಅನ್ನೋರು ಇಲ್ಲಿಗೆ ಬನ್ನಿ. ನೀವು ನೆಮ್ಮದಿಗೋಸ್ಕರ ಹುಡ್ಕೊಂಬಂದ್ಬಿಟ್ಟು ಇಲ್ಲಿ ನೆಮ್ಮದಿನ, ಇಲ್ಲಿ ಸ್ವಚ್ಛತೆಯನ್ನು ಹಾಳು ಮಾಡೋಕೆ ಹೋಗ್ಬೇಡಿ. ಹಳ್ಳಿ ಪ್ರತಿಭೆಗಳು ನಳ್ಳಿ ಹುಡುಕ್ತವ್ರೆ. ಕ್ರ್ಯಾಬು ಇನ್ನು ಕೆಲವರು ಈಜು ಸ್ವಿಮ್ಮಿಂಗ್ ಮಾಡೋಕ್ಕೆ ಅಂತ ಅಲ್ಲಿಗೆ ಹೋಗೋರೆ, ಬಟ್ ಹುಷಾರು, ಇವಾಗ ಹೋಗಿದ್ದರೆ ಓಕೆ, ಯಾಕಂದರೆ KRSಇಂದ ಡ್ಯಾಮ್ ನೀರು ಜಾಸ್ತಿ ಎತ್ತಿಲ್ಲ. ಇನ್ ಕೇಸ್ ಏನಾದ್ರು ಜಾಸ್ತಿ ನೀರು ಎತ್ತಿರೋಂಥ ಟೈಮಲ್ಲಿ ಇದೇನು ಕಾಣಿಸಲ್ಲ, ಯಾಕಂದರೆ ಎಲ್ಲ ಮುಚ್ಚೋಗ್ಬಿಡುತ್ತೆ, ಅಷ್ಟು ನೀರು ಹೋಗ್ತಾ ಇರುತ್ತೆ. ಇಡೀ ಮೈಸೂರಲ್ಲಿ ಈ ಥರ ಸನ್ಸೆಟ್ಟು ಲೈಕ್ ಬೀಚ್ ಥರ ಕಾಣಿಸ್ತಿದೆ. ಬೀಚಿಂದ ಎಂಡಲ್ಲಿ ನಿಮಗೆ ಸನ್ಸೆಟ್ಟು ಕಾಣೋದು ತುಂಬ ಅಪರೂಪ. ಈ ಥರ ಪ್ಲೇಸು, ಈ ಥರ ಆಪರ್ಚುನಿಟಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಂಬೇಡಿ. ಇದು ನಮ್ಮ ಚಿಕ್ಕದೇವರಾಯನ ಕಟ್ಟೆ ಅಣೆಕಟ್ಟು ಅಂತ KRSಇಂದ ಸ್ವಲ್ಪ 4 ಕಿಲೋಮೀಟ್ರ್ ಮುಂದೆ ಬಂದಿದೆ ಅಂದರೆ ರೈಟ್ ಸೈಡ್ಗೆ ಕಾಣಿಸುತ್ತೆ. ಇಂಥ ಪ್ಲೇಸ್ಗಳು ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ಳಿ. ಈ ಥರ ಈ ಬಿಲ್ಡಿಂಗ್ ಮೇಲೆಲ್ಲ ಹತ್ತಿ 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 ನೋಡಿ, ಇದು ಬಿದ್ದರೆ ಹೊಗೆ ಕಾಲುವೆ, ಇದು ಇಷ್ಟೊಂದು ಫೋರ್ಸ್ ಬರ್ತಾಯಿದೆ. ಇದ್ರ ಮೇಲೆಲ್ಲ ಹತ್ತಿ ಹತ್ತಿ ಇಂಥ ಪ್ಲೇಸ್ಗಳನ್ನೆಲ್ಲ ಹಾಳು ಮಾಡ್ತಾರೆ, ರಿಸ್ಟ್ರಿಕ್ಟ್ ಮಾಡ್ತಾರೆ, ಬರೋದೇ ಬೇಡ ಅನ್ನೋ ಥರ ಮಾಡ್ತಾರೆ. ಲೈಕ್ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಮೀನಾಕ್ಷಿಪುರ, ಅಲ್ಲಿ ಎಂಥ ಪ್ಲೇಸ್, ಎಂಥ ಫ್ಯಾಮಿಲಿ ಗೆಟ್ ಟುಗೆದರ್ ಮಾಡುವಂಥ ಪ್ಲೇಸ್ನ ಎಣ್ಣೆ ಕುಡಿದು ಡ್ರಿಂಕ್ಸ್ ಮಾಡಿ ಬಾಟ್ಲು ಹೊಡೆದಾಕಿ ಹಾಳು ಮಾಡಿ ತೀರಿಸಿದ್ರು. ಸೊ ಇದೇ ಥರ ನೋಡಿ, ಇಂಥ ಕಟ್ಟೆ ಮೇಲೆಲ್ಲ ಹತ್ತಿ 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 ಹಾಳು ಮಾಡ್ತಾರೆ. ಅನ್ನ ತಿನ್ನೋ ಅಂದರೆ ಭತ್ತದ ಗದ್ದೆಯಲ್ಲಿ ಪೋಸ್ ಕೊಡೋಕೆ ಹೋದ್ನ, ಕಾಲು ಕಿಸ್ಕಂಡ, ಭತ್ತದ ಗದ್ದೆ ಒಳಗೆ ಬಿತ್ಕಂಡ, ಕೈ ನೋಡು, ಕೈ ತೋರಿಸು. ಗೈಸ್, ಎಲ್ಲರ ಹತ್ರ ಒಂದು ರಿಕ್ವೆಸ್ಟ್ ಏನಂದರೆ, ನನ್ನ ಫ್ರೆಂಡು ಇವನು ಮಾಡಿದ ಥರ ತಪ್ಪು ಯಾರು ಮಾಡೋಕೆ ಹೋಗ್ಬೇಡಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಕೇಳಿಸ್ಕೊಳ್ಳಿ. ಕೆಲವರು ಅಲ್ಲಿ ಕಟ್ಟೆ ಕಾಣಿಸ್ತಾ ಇದೆಯಲ್ಲ, ಕಟ್ಟೆ ಮೇಲೆ ಕುಂತಿದ್ದಾರೆ, ಕಟ್ಟೆ ಮೇಲೆ ವಾಕಿಂಗ್ ಮಾಡೋದು, ಫೋಟೋ ತಗೊಳ್ಳೋ ಹುಚ್ಚಲ್ಲಿ ಆ ಥರ ಮಾಡ್ತಾಯಿದ್ದಾರೆ. ಎಷ್ಟು ಡೀಪ್ ಇದೆ ಅಂದರೆ ಇದು, ನೀವು ಇಲ್ಲಿ ಬಿದ್ದರೆ ವಾಪಸ್ ಬರೋಕ್ಕಾಗಲ್ಲ, ಯಾಕಂದರೆ ನೀರು ಆ ಕಡೆ ಎಳೀತಾ ಇದೆ. ಅಲ್ಲಿ ಗೇಟ್ ಇದೆ, ಗೇಟ್ಗೆ ಸಿಗಾಕೊಂಡ್ರೆ ನೀವು ಯಾವುದೇ ಕಾರಣಕ್ಕೂ ಬದುಕಲ್ಲ, ಯಾಕಂದ್ರೆ ಅಷ್ಟು ಎಳೀತಾ ಇರುತ್ತೆ. ಅಂಥದ್ರಲ್ಲಿ ಮೇಲ್ಗಡೆ ನಿಂತ್ಕೊಂಡು ಶೋಕಿಗಳು ಮಾಡ್ತಾಯಿರ್ತಾರೆ. ಇವನೊಬ್ಬ ಭತ್ತದ ಗದ್ದೆ ಒಳಗೆ ಹೋಗ್ಬಿಟ್ಟು ಶೋಕಿ ಮಾಡ್ದ. ಇನ್ ಕೇಸ್ ರೈತರೇನಾದರೂ ಇಲ್ಲಿನ ಗ್ರಾಮ ಪಂಚಾಯತಿ ಮಂಡಳಿಗೆ ನೀವು ಹಿಂಗೆ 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 ನಮ್ಮ ಭತ್ತದ ಗದ್ದೆ ಅವನ್ನೆಲ್ಲ ಹಾಳು ಮಾಡ್ತಾಯಿದ್ದಾರೆ ಅಂತ ಬರ್ಕೊಟ್ರೆ ಈ ಪ್ಲೇಸು ಕೂಡ ಮೀನಾಕ್ಷಿಪುರದ ಥರ ಅಳ್ಸೋಗುತ್ತೆ. ಈ ಥರ ಬನ್ನಿ, ಫೋಟೋ ತಗೊಳ್ಳಿ. ನೋಡಿ ಅವ್ರು ಮಾಡ್ತಾಯಿದ್ದಾರೆ ನೋಡಿ, ಅಲ್ಲಿ ಮೇಲ್ಗಡೆ ನಿಂತ್ಕೊಂಡು ಸಾಯ್ತವ್ರೆ, ಏನಕ್ಕೆ ಹಂಗೆ ಸಾಯ್ತವ್ರೆ ಅಂತ ಗೊತ್ತಿಲ್ಲ. ಆ ಥರ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬೇಡಿ.